From India, from Karnataka.
Ah, Karnataka, brother.
Yes.
ನಮಸ್ಕಾರ ಕನ್ನಡಿಗರೇ.
ನಮಸ್ಕಾರ.
ನಮಸ್ಕಾರ ಕನ್ನಡಿಗರೇ.
Too much nectar.
<laughs>
ನಮಸ್ಕಾರ. ಹೇಗಿದ್ದೀರಾ ಕನ್ನಡಿಗರೇ? ಕರಿಮಣಿ ಮಾಲೀಕ.
ನಾನು ಒಬ್ಬ ಅಲೆಮಾರಿ. ಈ ಜಗತ್ತನ್ನು ಸುತ್ತಬೇಕೆಂಬ ಆಸೆಯಿಂದ ಹೊರಟಿದ್ದೆ. ನನ್ನ ತಾಯಿಗೆ ನಮಸ್ಕರಿಸಿ ಭಾರವಾದ ಹೃದಯ ಮತ್ತು ಕಣ್ಣೀರಿನ ಕಣ್ಣುಗಳೊಂದಿಗೆ ನಾನು ಈ ಪ್ರಯಾಣವನ್ನು ಪ್ರಾರಂಭಿಸಿದೆ. ಅವಳನ್ನು ಬಿಟ್ಟು, ನನ್ನ ತಾಯಿ ನಾಡನ್ನು ಬಿಟ್ಟು ಹೊರಟಿರುವುದು ನನ್ನದೇ ಒಂದು ತುಂಡನ್ನು ಕತ್ತರಿಸಿದಂತೆ ನನಗೆ ಅನಿಸುತ್ತಿದೆ. ನಾನು ಬೆನ್ನ ಮೇಲೆ ಹೊತ್ತಿರುವ ನನ್ನ ಬ್ಯಾಗಿಗಿಂತ ನನ್ನ ಮನಸ್ಸು ಹೆಚ್ಚು ಭಾರವಾಗಿದೆ ಅನಿಸುತ್ತಿದೆ. ಎಲ್ಲಿ ನನ್ನ ಬ್ಯಾಗೇ ಕಾಣಿಸ್ತಿಲ್ಲ ಅಂತ ನೋಡ್ತಾ ಇದ್ದೀರಾ? ಮುಂದೆ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ದೊಡ್ಡದಿದೆ ಬ್ಯಾಗು ಅಂತ ಗೊತ್ತಾಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ. 35,000 ಅಡಿ ಮೇಲಿಂದ ವಿಮಾನದಲ್ಲಿ ಕೂತು ಸೂರ್ಯೋದಯವನ್ನು ನೋಡಿದರೆ ಹೀಗೆ ಕಾಣುತ್ತದೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ, ನಾನು ನಿಮ್ಮ Digital Alemari. ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ.
ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮೊಂಬಾಸಾದಲ್ಲಿ ಕ್ರಿಸ್ಮಸ್ ದಿನ ಜನ ಹೆಂಗೆ ಇಲ್ಲಿ ರೆಡಿ ಆಗ್ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ನೋಡೋಣ. ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾರೆ ಸಾಯಂಕಾಲ. ಎಲ್ಲ ಇಲ್ಲೇ 1 ಕಿಲೋಮೀಟರ್ ಬೀಚು, ಎಲ್ಲ ಬೀಚ್ಗೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ದಾರೆ ನೋಡಿ. ಎಲ್ಲ ನೋಡ್ಬಿಟ್ಟು ಒಂಥರ ನಗ್ತಾರೆ. ನನ್ಗೂ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡಿ, ಎಲ್ಲ ರೆಡಿ ಆಗ್ಬಿಟ್ಟು ಬಂದವ್ರೆ, ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿ ಬಂದವ್ರೆ ಎಲ್ಲ. ಒಬ್ರು ಎಲ್ಲ ಕ್ರಿಸ್ಮಸ್ಸು ಬೀಚಲ್ಲಿ ಪಾರ್ಟಿ ಮಾಡ್ಕೊಂಡು ಎಲ್ಲ ದೂರ ದೂರ ಹಳ್ಳಿಯಿಂದ ಎಲ್ಲ ಕಡೆಯಿಂದ ಬಂದಿರ್ತಾರೆ. ಎಷ್ಟೆಷ್ಟೋ ದೂರ ನಡ್ಕೊಂಡ್ ಬರ್ತಾರೆ, ಬೈಕಲ್ಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ಮಟಾಟೂಸಲ್ಲಿ ಹೋಗ್ತಾರೆ. ಬಾಡಿ ಗುಡ್ ಒನ್. ನೋಡಿ ಇವರು ಬೈಕಲ್ಲಿ. ಆಲ್ ಗುಡ್ ಬಾಡಿ ಅಬಾರಿ. ನೋಡಿ ಫ್ರೆಂಡ್ಸ್, ಇದೇನೆ ಸ್ಟ್ರೀಟ್ ಫೋಟೋಗ್ರಫಿ ಅಂತ ಹೇಳೋದು. ಬೀದಿಲಿ ನಿಂತ್ಕೊಂಡು ಹುಚ್ಚುಚ್ಚಂತರ ಫೋಟೋಸು ವೀಡಿಯೋಸು ತೆಗಿಯೋದು. ನೋಡಿದವರು ಯಾವನ್ ಗುರು ಏನೋ ಪೆಂಗ್ ನನ್ನ ಮಗ ಅಂತ ಲುಕ್ಗಳು ಕೊಡ್ತಾರೆ. ದೇವರು ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲಿ ಖುಷಿ ಖುಷಿಯಾಗಿರೋದನ್ನು ನಾವು ಆಫ್ರಿಕನ್ಸ್ನ ನೋಡಿ ಕಲ್ತ್ಕೋಬೇಕು ಅಂತ ಅನಿಸುತ್ತೆ.
White sand beach.
Yes, my friend.
Habari rafiki.
Nzuri sana, habari ya wewe?
Nzuri.
Hakuna matata.
Hakuna matata ಅಂತ ಎಲ್ಲ ಕಡೆನೂ ಮಾತಾಡ್ತಾರೆ. ನೀವೆಲ್ಲೇ ಹೋದ್ರೂ ಆಫ್ರಿಕಾದಲ್ಲಿ ಹಕುನಾ ಮಟಾಟ ಅಂದರೆ ಚಿಂತೆ ಬಿಟ್ಬಿಡಿ, ನೋ ವರೀಸ್, ಏನು ವರಿ ಮಾಡಬೇಡಿ ಅಂತ ಅರ್ಥ. Hakuna matata, jina lako ni nani?
Jina langu ninaitwa Bob.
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 Mzuri Bob.
Yeah, karibu sana na wewe.
Mimi Ram.
Ram.
Haya.
Oh, karibu Mr. Ram brother.
Bari.
When you come back, me, I'm a bush doctor.
Oh, my bush doctor. Hello, say hello to bush doctor. ನೋಡಿ, ಕೆಲವರು ಎಳ್ನೀರು ಮಾರ್ತಾರೆ, ಕೆಲವರು ಆರ್ಟ್ ವರ್ಕ್ ಮಾರ್ತಾರೆ, ಇನ್ನು ಕೆಲವರು ಗಾಂಜಾ ಮಾರ್ತಾರೆ. ಸ್ಪೆಷಲಿ ನಂತರ ಉದ್ದ ಕೂದಲಿರೋರನ್ನ ನೋಡಿದ ತಕ್ಷಣ ಅಂತೂ ಎಲ್ಲರೂ ಏ ರಾಸ್ತಾ ಮ್ಯಾನ್, ಗಾಂಜಾ ಬೇಕಾ, ಕ್ಯಾನಬೀಸ್ ಅಂತ ವಿಚಾರಿಸ್ತಾರೆ. Doubtedly.
Yeah, we have the place where you can see the dolphin here in Mombasa and swim with them.
Aya. Yes.
Yeah, for one day trip.
Shimoni.
Shimoni, yeah.
Yeah.
You've been there, yeah?
Yeah, I'm a local.
Are you a local?
Yes. ಈ ಭಾಗದಲ್ಲಿ ಸ್ವಲ್ಪ ಆಂಗ್ಲ ಭಾಷೆಯ ಪದ ಬಳಕೆ ಹೆಚ್ಚಾಗಿದೆ. ಆದಷ್ಟು ನಿಮ್ಮ ಜೊತೆ ಕನ್ನಡದಲ್ಲೇ ಮಾತಾಡೋ ಪ್ರಯತ್ನ ಮಾಡ್ತೀನಿ, ಕ್ಷಮಿಸಿ. Going towards low tide, so I'm ready with my snorkel as well. It's something that I love to do from time to time. You can see there are like, yeah. Okay, I'm all set now to go in water. Okay, so low tide ನಡೀತಿದೆ. ಲೋ ಟೈಡಲ್ಲಿ ನೋಡಿ ಎಷ್ಟು ದೂರದಿಂದ ಬಂದಿದ್ದೀನಿ. ಒಂದು ಆಲ್ರೆಡಿ ಒಂದು 100-150 ಮೀಟ್ರ್ ಬಂದಿರ್ಬೋದೇನೋ. ಇಲ್ಲಿವರೆಗೂ ಬಂದರೂ ಇನ್ನೂ ಕುತ್ತಿಗೆ ತನಕ ನೀರಿದೆ ಅಷ್ಟೇ. ನೋಡಿ ಕೆಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ.
ಇಲ್ಲಿ ಅಷ್ಟೇನು ಇಲ್ಲ. ಅಲ್ಲಿ ನೋಡಿ, ಅವನು ಜೆಟ್ ಸ್ಕಿ ಮಾಡ್ತಾ ಇದ್ದಾನೆ, ಕಾಣಿಸ್ತಿದ್ಯಾ? ಜೆಟ್ ಸ್ಕಿ. ಹಾ, ಇಲ್ಲೇನು ಅಷ್ಟೊಂದೇನು ನೋಡೋ ಅಂಥದ್ದಿಲ್ಲ. ಆದ್ರೆ ಒಳಗಡೆ ಹೋದ್ರೆ ಒಳ್ಳೊಳ್ಳೆ ಕೋರಲ್ಸ್ ಫಿಶಸ್ ಕಾಣಿಸುತ್ತೆ. ಗೋಪುರ ಬ್ಯಾಟಿದು ಕಡಿಮೆ ಇದೆ. ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗ್ಬಿಡೋಣ, ಏನಂತೀರಾ? ನಡೀರಿ. ಫ್ರೆಂಡ್ಸ್, ಫುಲ್ಲು ಡೀಪ್ ಓಷನ್ಗೆ ಬಂದಿದ್ದೆ ನೋಡಿ. ಪ್ಯಾರಾಸೈಲಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಬೋಟ್ ಹೋಗ್ತಾ ಇದೆ. ಕೆಳಗಡೆ ಏನು ಕಾಣಿಸ್ತಿಲ್ಲ. ಒಂದ್ಸರಿ ಡೈವ್ ಹಾಕ್ಬಿಟ್ಟು ಹೋಗೋಣ, ನೋಡೋಣ ಏನಿದೆ ಕೆಳಗಡೆ ಅಂತ. ಕಮಾನ್. ಮ್ಯಾನ್, ನೋಡಿ ಫ್ರೆಂಡ್ಸ್, ಎಲ್ಲಿ ಬಂದಿದ್ದೀನಿ ಅಂತ. ಏನಿಲ್ಲ ಅಂದ್ರೂ ಒಂದು ಅರ್ಧ ಕಿಲೋಮೀಟರ್ ಮೇಲಂತೂ ಬಂದಿದ್ದೀನಿ ಕೋಸ್ಟಿಂದ. ಇಲ್ಲಿ ಬಂದ ಮೇಲೆ ಇಲ್ಲಿ ನೀರಲ್ಲಿ ನಿಂತ್ಕೋಬೋದು ಬೇಸಿಕಲಿ, ಅಷ್ಟು ಜಾಗ ಇದೆ ನೋಡಿ.
ಬನ್ನಿ, ಇಲ್ಲಿ ಒಂದು ಸ್ವಲ್ಪ ಕೋರಲ್ ಸಿಗ್ಬೋದು. ಬ್ಯಾಟ್ರಿ ತುಂಬಾ ಕಡಿಮೆ ಇದೆ. ಹುಡುಕ್ಬಿಟ್ಟು ಒಂದು ಶಾರ್ಟ್ ತೆಗಿಯೋಕೆ ಟ್ರೈ ಮಾಡ್ತೀನಿ. ಇಷ್ಟು ದೂರ ಬಂದ್ಮೇಲೆ ನೋಡೋಣ. ಅಲ್ಲಿಗೆ ಬ್ಯಾಟ್ರಿ ಸಮಾಪ್ತಿ ಆಯಿತು. Okay, so this is a beach walk. So ಇದು ಬಂದು ಮೊಂಬಾಸಾಲಿ ಇರುವಂತಹ ಬಂಬೂರಿ ಬೀಚು, ಎಲ್ಲ ಶಂಜು ಬೀಚ್ ಅಂತ ಕರೀತಾರೆ. ಶಂಜು ಮತ್ತು ಬಂಬೂರಿ ಏರಿಯಾ ಇದು. ಇಲ್ಲಿ ನೋಡಿ, ಎಲ್ಲ ನ್ಯೂ ಇಯರ್ಸ್ ದಿವಸ ಮಜಾ ಮಾಡ್ತಾ ಇದ್ದಾರೆ. ನೋಡಿ, ಸಿ, ಇಂಡಿಯನ್ ಓಷನ್ಗೆ ಕನೆಕ್ಟ್ ಆಗಿರುವಂತಹ ಮೇನ್ ಲ್ಯಾಂಡ್ ಇದು. ಮೇನ್ ಲ್ಯಾಂಡಲ್ಲಿ ಇಷ್ಟು ವಾಟರ್ ಕ್ಲಿಯರ್ ಇರೋದು ಪ್ರಾಬಬ್ಲಿ ಆಫ್ರಿಕಾದಲ್ಲಿ ಮಾತ್ರ ಸಾಧ್ಯ ಅನ್ಸುತ್ತೆ. ನಾನು ಇನ್ನೂ ಲ್ಯಾಟಿನ್ ಅಮೆರಿಕಕ್ಕೆ ಹೋಗಿಲ್ಲ, ಅಲ್ಲಿ ಹೋಗಿ ನೋಡಬೇಕು. ಬಟ್ ಪ್ರಿಟಿ ಮಚ್ ಇವನ್ ಥೈಲ್ಯಾಂಡ್ಗೆ ಹೋದರೂ ಕೂಡ ನೀವು ಕ್ರಾಬಿ ಎಲ್ಲ ಹೋದರೆ ಅಲ್ಲಿ ನಿಮಗೆ ಮೇನ್ ಲ್ಯಾಂಡಲ್ಲಿ ಎಲ್ಲೂ ವಾಟರ್ ಕ್ಲಿಯರ್ ಇರಲ್ಲ. ನೀವು ಅಲ್ಲಿಂದ ಒಂದು ದೂರ ಲೊಕೇಶನಲ್ಲಿ ಇದಕ್ಕೆ ಹೋಗಬೇಕು, ಯಾವುದು ಐಲ್ಯಾಂಡು, ಫಿಫಿ ಐಲ್ಯಾಂಡು, ಕೊಫಿಫಿ, ಕೊಲಾಂಟ, ಈ ಥರ ಐಲ್ಯಾಂಡ್ಸ್ಗೆ ಹೋದರೆ ಅಲ್ಲಿ ನಿಮಗೆ ಫುಲ್ಲು ಕ್ಲಿಯರ್ ವಾಟರ್ ಇರೋಂತಹ ಬೀಚ್ ಸಿಗುತ್ತೆ. ಆದರೆ ಇಲ್ಲಿ ವಾಟರ್ ಎಷ್ಟು ಕ್ಲಿಯರ್ ಇದೆ, ಒಂಚೂರು ಪೊಲ್ಯೂಷನ್ನೇ ಇಲ್ಲ ಅಂದರೆ ಓ ಮಸ್ತಾಗಿದೆ ಗುರು. ಈ ಥರ ನಮ್ಮ ಇಂಡಿಯಾದಲ್ಲಿ ಏನಾದರೂ ಬೀಚಸ್ಗಳು ಇದು ಬಿಡಿದ್ರೆ ಸಾಕಾಗಿರೋದು. ನೇತ್ರಾಣಿ ಹತ್ರ ಇದೆಯಂತೆ. ನೇತ್ರಾಣಿ ಐಲ್ಯಾಂಡ್ಗೆ ಹೋಗಿದ್ದೀರಾ ನೀವು? ನೆಕ್ಸ್ಟ್ ಇಂಡಿಯಾಗೆ ಬಂದಾಗ, ಬೆಂಗಳೂರಿಗೆ ಬಂದಾಗ ನೇತ್ರಾಣಿ ಐಲ್ಯಾಂಡ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀನಿ. ನೋಡೋಣ, ನಮ್ಮ ಫ್ರೆಂಡ್ಸ್ ಏನಾದರೂ ಕರ್ಕೊಂಡು ಹೋಗ್ತಾರಾ ಇಲ್ಲ ಏನು ಮಾಡ್ತಾರೆ ಅಂತ. Jambo.
Welcome.
Zuri, Santi.
You wanna claim that?
No, I have Santi.
Just promote the brothers.
Ah, thank you, brother.
No promote.
Next time, eh?
Want something for living.
Because I live in Nyali, I've gone.
So live here, you promote the brothers. Give something because you live here.
Next time, next time.
<laughs> Okay.
Not me. ನೋಡಿ, ಇಲ್ಲಿ ಆ್ಯಕ್ಚುಲಿ ಪಾಪ ಕಷ್ಟ ಇದೆ ಜನಕ್ಕೆ. ಟೂರಿಸ್ಟು ಅಷ್ಟು ಬರ್ತಾರೆ ಬರಲ್ಲ, ಆದರೆ ಎಲ್ಲ ಏನಂದರೆ ಸ್ವಲ್ಪ ಕೇಳ್ಕೊತಾರೆ, ಏನಂತ, ಬ್ರದರ್ ಸ್ವಲ್ಪ ಪ್ರಮೋಟ್ ಮಾಡಿ ಬನ್ನಿ, ನಮ್ಮದು ಕ್ಯಾಮೆಲ್ ಮೇಲೆ ಕೂತ್ಕೊಳ್ಳಿ, ಇಲ್ಲ ನಾನು ಬೀಡ್ಸಲ್ಲಿ ಏನೋ ಒಂದು ನಿಮ್ಗೊಂದು ಸಿಗ್ನೇಚರ್ ಆರ್ಟ್ ಮಾಡಿಕೊಡ್ತೀನಿ, ಅದನ್ನು ಕೊಡಿ, ಅದನ್ನು ಬೈ ಮಾಡಿ, ಓಕೆ, ಈ ಥರ ಏನೋ ಒಂದು ಕೇಳ್ತಾರೆ. ಅಷ್ಟು ಈ ಥರ ಭಿಕ್ಷೆ ಬೇಡೋ ಕಲ್ಚರ್ ಇಲ್ಲ. ಏನೋ ನಾನೇನೋ ಒಂದು ಕೆಲಸ ಮಾಡ್ತೀನಿ, ಅದನ್ನು ಬೈ ಮಾಡು ಸಾಕು, ಅದರಿಂದ ನನಗೇನೋ ಒಂದು ಇನ್ಕಮ್ ಬಂದರೆ ಅಷ್ಟೇ ಸಾಕು ಅಂತ ಆ ಥರ ಮಾಡ್ತಾರೆ. It's beautiful. I think ತುಂಬ ಶಾಂತ ರೀತಿಯಿಂದ ಜೀವನ ಮಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಇಲ್ಲಿ. ಸೊ ಕೆಲವರು ಹೇಳ್ತಾರೆ, ಬ್ರದರ್ ತುಂಬ ಕಷ್ಟ ಇದೆ ಬ್ರದರ್ ನನಗೆ ಜೀವನ ಮಾಡೋದು, 100 ರೂಪಾಯಿ ಇದ್ರೆ 200 ರೂಪಾಯಿ ಇದ್ರೆ ಕೊಡು ಅಂತ. ನಾನು ಹೇಳ್ತೀನಿ ಅವ್ರಿಗೆ, ಓ ಗುರು, ಇಲ್ಲಿ ದೊಡ್ಡ ಸಮುದ್ರ ಇದೆ, ಫಿಶ್ ಹಿಡ್ಕೊಂಡು ತಿನ್ನು ಸಾಕು, ಅದಕ್ಕಿಂತ ಏನೇನು ಬೇಕು ನಿಮಗೆ, ಒಳ್ಳೆ ಸಿಗತ್ತೆ ಇನ್ಕಮ್ ಅಂತ. ಫಿಶ್ ಮಾಡಿದ್ರೆ 1,500 ರೂಪಾಯಿ 2,000 ರೂಪಾಯಿ ಅಷ್ಟು ದುಡ್ಡು ಸಿಗತ್ತೆ ಇವ್ರಿಗೆ ಹುಡುಕಿದ್ರೆ. ಫಿಶ್ಶು, ಆಕ್ಟೋಪಸ್ಸು, ಲಾಬ್ಸ್ಟರ್ ಅಂತೂ ಒಳ್ಳೆ ದುಡ್ಡು, ಹುಡುಕ್ಬೇಕಷ್ಟೇ ಬೇಸಿಕ್. ನೋಡಿ, ಇಲ್ಲಿ ಯಾರೋ ಸಮುದ್ರದಲ್ಲಿ ಎಷ್ಟು ಒಳ್ಳೆ ಲೋಟ ಹಿಡಿದಾಗ I think ಮೊಸಳೆ ಮಾಡಿಬಿಟ್ಟು ಹೋಗಿದ್ದಾರೆ. ಆದರೆ ಇವಾಗ ಬೇಸಿಕಲಿ ವಾಟರ್ ಬಂದು ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಜಾಗ.
What a beautiful side of the Indian Ocean. Kayak ಮಾಡ್ತಿದ್ದಾರೆ, ಈಜು ಹೊಡ್ಕೊಂಡ್ ಬರ್ತಿದ್ದಾರೆ. ನನಗೂ ಈಜು ಹೊಡಿಬೇಕು ಅಂತ ಆಲ್ಮೋಸ್ಟ್ ಸನ್ನು ಕೆಳಗಡೆ ಹೋಗ್ಬಿಟ್ಟಿದೆ. ಸೊ ಅಷ್ಟು ಇಂಟ್ರೆಸ್ಟ್ ಬರ್ತಿಲ್ಲ. ಒಂದು ಬಾಡಿ ಬಿಲ್ಡರ್ಸ್ ಬರ್ತೀನಿ ನೋಡಿ, ಆಫ್ರಿಕನ್ ಬಾಡಿ ಬಿಲ್ಡರ್ಸ್ ಹೆಂಗಿದ್ದಾರೆ ಆಫ್ರಿಕನ್. ಇಲ್ಲಿ ನೋಡಿ ಹೆಂಗೆ, ಓ ಅಣ್ಣ ಅಂದ್ರೆ ಹೆಂಗೆ ಸಮರ್ಸಾಲ್ಟ್ಗಳು ಮಾಡ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಹೆಂಗೆ ಸಮರ್ ಸಾಲ್ಟ್ಗಳು ಮಾಡ್ತಾ ಇದ್ದಾರೆ ಬಾಯ್ಸು. ಓ ವ್ಲಾಗಿಂಗು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಕ್ಯಾಮ್ರಾ ಮುಂದೆ ಬಂದು ಅಭ್ಯಾಸ ಇಲ್ಲ ನನಗೆ, ಕ್ಯಾಮ್ರಾ ಹಿಂದೆನೇ ಇದ್ದಿ ಅಭ್ಯಾಸ. ಸ್ವಲ್ಪ ಕ್ಯಾಮ್ರಾ ಮುಂದೆ ನಾಚಿಕೆ ಜಾಸ್ತಿ ಅನ್ನಿಸ್ತಿದೆ. ಆದರೆ 2024ನೇ ಇಸ್ವಿ ಏನು ಬರ್ತಿದೆ, ನಾನು ಈ ಸಾರಿ ಕಂಪ್ಲೀಟಾಗಿ ವ್ಲಾಗಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ 10-12 ವರ್ಷದಿಂದ software developer, software engineering work ಮಾಡ್ತಿದ್ದೀನಿ. ಈಗ ಒಂದು ಸೆಬ್ಯಾಟಿಕಲ್ ಅಂತ ಒಂದು ಬ್ರೇಕ್ ತೊಗೋತೀನಿ. ಅಂದರೆ ಕೆಲಸ ಕ್ವಿಟ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಒಂದು ವರ್ಷ ಒಂದೂವರೆ ವರ್ಷ ಬರೀ ಟ್ರಾವೆಲ್ ಮಾಡೋಣ, ವ್ಲಾಗ್ ಮಾಡೋಣ, ಏನಾದರೂ ಹೇಳ್ಕೊಡೋಣ. ನಾನು ಕಲ್ತ್ಕೊಂಡಿರೋ ವಿದ್ಯೆಗಳೊಂದಷ್ಟು ನಿಮಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಡೋಣ. ಮತ್ತು ಪ್ರಪಂಚ ಸುತ್ತೋಣ. ಪ್ರಪಂಚ ಮುಂಚೆನೂ ಸುತ್ತಿದೆ, ಆದರೆ ಇವಾಗ ಕಂಪ್ಲೀಟಾಗಿ ಏನೋ ಜವಾಬ್ದಾರಿ ಇಲ್ಲದೆ, ಕೆಲಸ ಇಲ್ಲದೆ ಈ ಥರ ಎಲ್ಲಂದ್ರಲ್ಲಿ ಹಿಂಗೆ ನೋಡಿಕೊಂಡು ನಾವು ವ್ಲಾಗಿಂಗ್ ಮಾಡಿಕೊಂಡು ಪ್ರಪಂಚ ಸುತ್ತೋಣ, ನಿಮ್ಮ ಜೊತೆ ಕನೆಕ್ಟ್ ಆಗೋಣ. ನಿಮಗೂ ಪ್ರಪಂಚದಲ್ಲಿ ಏನೇನಿದೆ, ಯಾವ್ಯಾವ ಮೂಲೆಯಲ್ಲಿ, ಇವಾಗ ಆಲ್ರೆಡಿ ಡಾಕ್ಟರ್ ಬ್ರೋ ಇರ್ಬೋದು, ಗ್ಲೋಬಲ್ ಕನ್ನಡಿಗ ಇರ್ಬೋದು, ಫ್ಲೈಯಿಂಗ್ ಪಾಸ್ಪೋರ್ಟ್ ಇರ್ಬೋದು, ಲೋಹಿತ್ ಕನ್ನಡಿಗ ಇರ್ಬೋದು, ಈ ಥರ ಸುಮಾರು ಜನ ಟ್ರಾವೆಲ್ ಚಾನೆಲ್ಸ್ ಇದ್ದಾರೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸ ಮಾಡಿ ನಿಮಗೆ ಕರ್ಕೊಂಬರ್ತಾರೆ, ಬೇರೆ ಬೇರೆ ಜಾಗ ತೋರಿಸ್ತಾರೆ. ನಾನು ಮಾಡೋಣ ಕಂಟೆಂಟು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ವಿಶ್ ಮಾಡಿ, ಹಾರೈಸಿ, ಸಪೋರ್ಟ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ಲಿ, ಆದರೆ ನಿಮ್ಗೆ ಏನಂದ್ರೆ ಕಂಟೆಂಟ್ ಇಷ್ಟ ಆಗುತ್ತೆ, ಏನಾದರೂ ಸಜೆಷನ್ಸ್ ಇದ್ದರೆ ಸಜೆಸ್ಟ್ ಮಾಡಿ. ಆದರೆ ಏನಂದರೆ ಗುರು, ಒಳ್ಳೆ ಎಂಟರ್ಟೈನ್ಮೆಂಟು, ಆಮೇಲೆ ಒಳ್ಳೆ ಸಿನಿಮ್ಯಾಟಿಕ್ ಶಾರ್ಟ್ಸು, ಆಮೇಲೆ ಕನ್ನಡದಲ್ಲಿ ವ್ಲಾಗು, ಮತ್ತು ಒಂದಷ್ಟು ಕನ್ನಡ ಹಾಡುಗಳನ್ನು ಕಂಪೋಸ್ ಮಾಡಬೇಕು ಅಂತ ಇದೆ ಮನಸ್ಸಲ್ಲಿ. ನಾನು ಹಾಡುಗಳನ್ನು ಕಂಪೋಸ್ ಮಾಡ್ತೀನಿ, ಹಾಡುಗಳನ್ನು ಬರಿತೀನಿ. ಸೊ ಅದನ್ನು ಮಾಡೋಣ ಅಂತ ಆಸೆ ಇದೆ, ನೋಡೋಣ ಏನಾಗತ್ತೆ ಅಂತ. ಆದಷ್ಟು ಸಪೋರ್ಟ್ ಮಾಡಿ. ಈಗ ರೆಡಿ ಇದ್ದೀನಿ ನೀರಲ್ಲಿ ಡೈವ್ ಹಾಕೋದಕ್ಕೆ, ನೋಡೋಣ.